ಕರ್ನಾಟಕ ಒಲಿಂಪಿಕ್ ಸಂಸ್ಥೆಯ ವತಿಯಿಂದ ಆಯೋಜಿಸಿದ್ದ ಕರ್ನಾಟಕದ ನಾಲ್ಕನೇ ಮಿನಿ ಒಲಿಂಪಿಕ್ಸ್ನ ಬಾಲಕಿಯರ ಕಬಡ್ಡಿಯಲ್ಲಿ ಚಿಕ್ಕಮಗಳೂರಿನ ಬಾಲಕಿಯರ ತಂಡ ಪ್ರಥಮ ಸ್ಥಾನ ಪಡೆದು ಜಿಲ್ಲೆಗೆ ಹೆಮ್ಮೆ ತಂದಿದ್ದಾರೆ. ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ಆಯೋಜಿಸಿದ್ದ ಬಾಲಕಿಯರ ಕಬಡ್ಡಿ ಪಂದ್ಯದಲ್ಲಿ ಚಿಕ್ಕಮಗಳೂರು ಬಾಲಕಿಯರ ತಂಡ ಸೆಮಿಫೈನಲ್ ಅನ್ನು ಮೈಸೂರು ತಂಡದ ವಿರುದ್ಧ ಮೂರು ಅಂಕಗಳಲ್ಲಿ ಗೆದ್ದು, ಫೈನಲ್ ಪಂದ್ಯವನ್ನು ದಕ್ಷಿಣ ಕನ್ನಡದ ಮೇಲೆ ಗೆದ್ದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಕ್ಷ ಲೋಕೇಶ್ ಅಂತ. ಆ, ನಾವು ಫೋರ್ತ್ ಮಿನಿ ಒಲಿಂಪಿಕ್ಸ್ಗೆ ಹೋಗಿದ್ವಿ. ನಾವು ಫೋರ್ಟೀನ್ ಮೆಂಬರ್ಸ್ ಹೋಗಿದ್ವಿ ಬೆಂಗಳೂರಿಗೆ ಕಂಠೀರವ ಸ್ಟೇಡಿಯಮ್ಗೆ. ಅಲ್ಲಿ ಆ, ಎಂಟು ಟೀಮ್ಸ್ ಬಂದಿತ್ತು. ಟೂ ಪೋಲ್ಸ್ ಆಗಿ ಸ ಡಿವೈಡ್ ಮಾಡಿದರು. ಅದರಲ್ಲಿ ನಾವು ತ್ರೀ ಲೀಗ್ಸ್ ಇತ್ತು. ಟೂ ಲೀಗ್ನ ಗೆದ್ವಿ. ಆಮೇಲೆ ಮತ್ತೆ ಸೆಮಿನ ಮೈಸೂರು ಮೇಲೆ ಆಡಿದ್ವಿ. ಅಲ್ಲಿ ಬಂದಿರೋದ್ರಲ್ಲಿ ಟಫೆಸ್ಟ್ ಟೀಮ್ ಮೈಸೂರಾಗಿತ್ತು. ನಾವು ಆಡುವಾಗ ಸ್ವಲ್ಪ ನರ್ವಸ್ ಆಗಿದ್ವಿ. ಬಟ್ ನಮ್ಮ ಕೋಚ್ ಕುಮಾರ್ ಸರು ತುಂಬ ಹೆಲ್ಪ್ ಮಾಡಿ, ತುಂಬ ಕೋಪಪ್ ಮಾಡಿ ನಮಗೆ ಅಲ್ಲಿ ಆಡಿಸಿದ್ರು. ಮತ್ತು ನಾವು ಸೆಮಿನ ಮೈಸೂರು ಮೇಲೆ ತ್ರೀ ಪಾಯಿಂಟ್ಸಲ್ಲಿ ಗೆದ್ವಿ. ಮತ್ತು ನಾವು ಫೈನಲ್ಸ್ಗೆ ಡಿ ಕೆ ಮೇಲೆ ಆಡಿದ್ವಿ, ದಕ್ಷಿಣ ಕನ್ನಡ. ಅದರಲ್ಲಿ ತುಂಬ ಪಾಯಿಂಟ್ಸ್ ಲೀಡಲ್ಲಿ ನಾವು ಗೆದ್ವಿ. ನನಗೆ ತುಂಬ ಖುಷಿ ಆಗ್ತಿದೆ. ಈ ಟೀಮ್ ಮೇಟ್ಸ್ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರು ಇಲ್ದಲೇ ಸಾಧ್ಯನೇ ಇರ್ತಿರಲಿಲ್ಲ. ಟೀಮಿಂದ ಟೀಮ್ ಗೇಮ್ ಟೀಮ್ ಇಂದನೇ ಆಗಿದ್ದು ಇದು ಎಲ್ಲ. ಫಸ್ಟ್ ಪ್ಲೇಸ್ ತೊಗೊಂಡಿದ್ವಿ, ತುಂಬ ಖುಷಿ ಆಗ್ತಿದೆ. ನಾ ಸರ್ರು ಯಾವಾಗ ಕೋಚಿಂಗಿಗೆಲ್ಲ ಕರೀತಾರೋ ಅವಾಗೆಲ್ಲ ಬರ್ತಾರೆ. ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ. ಸರ್ ನಾವು ಯಾವಾಗ ಹೇಳ್ತೀವೋ ಅವಾಗ ಸರ್ರೂ ಕೂಡ ಕೋಚಿಂಗ್ ಮಾಡ್ತಾರೆ. ಸರ್ರಿಂದ ತುಂಬ ಇದಾಗ್ತಿದೆ. ಎಲ್ಲ ಕಾರಣ ಸರ್ರೇ ಮತ್ತು ಮಂಜು ಸರ್ ಕೂಡ. ನಮ್ಮ ಕೋಚ್ ಕುಮಾರ್ ಸರ್ರು ತುಂಬ ಹೆಲ್ಪ್ ಮಾಡಿದ್ದಾರೆ ಅಲ್ಲಿ. ಅವರು ಅವ್ರು ಇಲ್ದಲೇ ನಿಜವಾಗ್ಲೂ ಇದೆಲ್ಲ ಆಗ್ತಿರ್ಲಿಲ್ಲ. ನಮಗೆ ಎಲ್ಲ ಕಡೆ ನಾವು ಎಲ್ಲ ಕಡೆ ಕರ್ಕೊಂಡೋಗಿ ಅವರು ಒನ್ ವೀಕ್ ತುಂಬ ಚೆನ್ನಾಗಿ ನೋಡ್ಕೊಂಡು ನಮ್ಮನ್ನ ಕರ್ಕೊಬಂದಿದ್ದಾರೆ. ನಾವು ಮತ್ತೆ ಇಲ್ಲೆಲ್ಲ welcome ಮಾಡಿ ಐಸಿರಿ ಟಿ ವಿ ಅವ್ರಿಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ ಎಲ್ರಿಗೂ. ನಾನು ಸಾನ್ವಿ ಕೆ ಆಳ್ವ. ನಾವು ಫೋರ್ತ್ ಮಿನಿ ಒಲಿಂಪಿಕ್ಸ್ಗೆ ಬೆಂಗಳೂರಿಗೆ ಕಂಠೀರವ ಸ್ಟೇಡಿಯಮಲ್ಲಿ ಆಡೋಕ್ಕೆ ಅಂತ ಹೋಗಿದ್ವಿ. ನಾವು ನಮ್ಮ ಟೀಮಲ್ಲಿ ಹದಿನಾಲ್ಕು ಜನ ಬೆಂಗಳೂರಿಗೆ ಹೋಗಿದ್ವಿ. ಇಲ್ಲಿಂದ ಸೆಲೆಕ್ಷನ್ ಆಗಿ ಅಲ್ಲಿಗೆ ಚಿಕ್ಕಮಂಗ್ಳೂರಲ್ಲಿ ಸೆಲೆಕ್ಷನ್ ಆಗಿ ಬೆಂಗಳೂರಿಗೆ ಹೋಗಿದ್ವಿ. ಅಲ್ಲಿ ಫಸ್ಟು ಫಸ್ಟ್ ಮ್ಯಾಚು ಗೆದ್ವಿ ನಾವು. Second match second match league ನಾವು ಸೋತ್ವಿ. ತರ್ಡ್ ಮ್ಯಾಚು ಗೆದ್ವಿ ನಾವು. ಹಂಗೆ ಲೀಗಿನ ರನ್ನರ್ಸ್ ಆದ್ವಿ. ಮತ್ತು ನಮಗೆ ಸೆಮಿಫೈನಲ್ಸು ಮೈಸೂರು ಮೇಲೆ ಬಿತ್ತು. ಎಲ್ಲರೂ ಕ್ಯಾಪ್ಟನ್ ಹೇಳ್ದಂಗೆ ಮೈಸೂರು ಟೀಮು ತುಂಬ ಕಷ್ಟ ಇತ್ತು. ಅಂದರೆ ಆ ಪೋಲಲ್ಲಿ ಬೇರೆ ಆ ಟೀಮಲ್ಲಿ ಪ ಇದು ಮೈಸೂರು ಟೀಮ್ ತುಂಬ ಕಷ್ಟ ಇತ್ತು. ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಇದ್ದರು. ಬಟ್ ನಮ್ಮ ಟೀ ನಮ್ಮ ಟೀಮವರು ಸಪೋರ್ಟ್ ಮಾಡಿ ಮತ್ತು ಕುಮಾರ್ ಸರ್ ಸಪೋರ್ಟಿಂದ ನಾವು ತುಂಬ ಚೆನ್ನಾಗಿ ಆಡಿದ್ವಿ. ಮೈಸೂರು ಮೇಲೆ ಗೆದ್ದು ಗೆದ್ವಿ, ತುಂಬ ಖುಷಿ ಆಗ್ತಿದೆ. ಮತ್ತು ನಮಗೆ ಫೈನಲ್ಸು ದಕ್ಷಿಣ ಕನ್ನಡ ಮೇಲೆ ಬಿತ್ತು. ದಕ್ಷಿಣ ಕನ್ನಡ ಅವ್ರ ಮೇಲೂ ನಾವು ಹತ್ತು ಪಾಯಿಂಟ್ ಲೀಡಿಂದ ಗೆದ್ವಿ. ಬಟ್ ಫೈನಲ್ಸಿಂದ ಫೈನಲ್ಸ್ ಕಂಪೇರ್ ಮಾಡಿದ್ರೆ ಸೆಮಿಫೈನಲ್ಸೇ ತುಂಬ ಟಫ್ ಇತ್ತು.
ನಾನು ಮಂಜು ಸರ್ಗೆ ಮತ್ತು ಕುಮಾರ್ ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮನ್ನ ತುಂಬ ಚೆನ್ನಾಗಿ welcome ಮಾಡಿರೋ ನಮ್ಮ ಪೇರೆಂಟ್ಸು ಮತ್ತು ಸಪೋರ್ಟ್ ಮಾಡಿರೋ ಎಲ್ಲ ನನ್ನ ಟೀಮ್ ಮೇಟ್ಸಿಗೂ, ಕುಮಾರ್ ಸರಿಗೂ, ಎಲ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಕ್ರೀಡಾಪಟುಗಳಿಗೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಗುರು ಇರಬೇಕು. ಮುಂದೆ ಗುರಿ, ಹಿಂದೆ ಗುರು. ಅವ್ರ ಶ್ರಮಕ್ಕೆ ಪ್ರತಿಫಲ ಸಿಗಬೇಕು. ಆ ಪ್ರತಿಫಲ ನಾವಿದ್ದೀವಿ. ಅವ್ರ ಶ್ರಮ ಹಾಕಿ ಅವ್ರು ಹಾಕಬೇಕು, ಗ್ರೌಂಡಿಗೆ ದುಡಿಬೇಕು. ಯಾವತ್ತೂ ಗ್ರೌಂಡಿಗೆ ದುಡಿದವರು ಇವತ್ತಲ್ಲ ನಾಳೆ ಅವ್ರಿಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಅವರು ಅವ್ರು ಒಬಿಡೆಂಟು, ಮೇಯ್ನ್ ಅವ್ರು ಒಬಿಡೆಂಟಾಗಿರ್ಬೇಕು ಕ್ರೀಡಾಪಟುಗಳು. ಈಗ ಪ್ರಾಕ್ಟೀಸಿಗೆ ಹೋಗ್ತೀವಿ, ಈಗ ಚೆನ್ನಾಗಿ ಆಡ್ತಾ ಇರ್ತೀನಿ, ಈಗಲೇ ನಮಗೆ ಸಿಗಬೇಕು ಅಂದರೆ ಆಗಲ್ಲ. ಶ್ರಮ ಹಾಕಬೇಕು, ಟೈಮ್ ಕಾಯಬೇಕು ಅದಕ್ಕೆಲ್ಲ. ಹಂಗಾಗಿ ಇವರು ನಮ್ಮ ಆ ಟೈಮ್ ಕಾಯೋದಕ್ಕೆ ಇವರು ನಮ್ಮ ಮಕ್ಕಳು ಒಂದು ಸೆಲೆಕ್ಷನ್ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಎಂಟು ತಂಡಗಳಿಗೆ ಮಾತ್ರ ಅವಕಾಶ ಕೊಡ್ತಾರೆ. ಅದರಲ್ಲಿ ನಮ್ಮ ಒಬಿಡೆಂಟಿಗೆ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಸಂಸ್ಥೆ ಬಿ ಸಿ ರಮೇಶ್ ಅವರು, ಸುರೇಶ್ ಇರ್ಬೋದು, ಮುನ್ರಾಜ್ ಸರ್ ಇರ್ಬೋದು, ಎಲ್ಲ ಕಮಿಟಿ ಕಮಿಟಿಯವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಮಾಡ್ತೀರಾ ಅಂತ ಕೇಳಿದ್ರು, ಸರ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ವಿ. ಕುಮಾರ್ ಸರ್ ನಾವು ಶ್ರಮ ಹಾಕಿ ಅದಕ್ಕೆ ಏನು ಪ್ರತಿಫಲ ಬೇಕೋ ಕೊಡ್ತಾಯಿದ್ವಿ ಮಕ್ಕಳಿಗೆ. ಅವರು ಅದನ್ನು ಉಪಯೋಗಿಸ್ಕೊಳ್ಳೋದು ಮಕ್ಕಳಿಗೆ ಬಿಟ್ಟಿರೋದು. ಈಗಲೇ ಎಷ್ಟು ಗೆದ್ವಿ ಅಂತ ಹೇಳ್ಬಿಟ್ಟು ಅಹಂ ಬೇಡ ಅವರಿಗೆ. ಮತ್ತೆ ಇನ್ನು ಮುಂದೆ ನಾವು ಮುಂದೆ ಉನ್ನತವಾದ ಸ್ಥಾನಕ್ಕೆ ಹೋಗಬೇಕು ಅಂತ ಅವ್ರಿಗೆ ಇದಿರ್ಬೇಕು, ಆಸಕ್ತಿ ಇರಬೇಕು. ಗ್ರೌಂಡು ಬೆಳಗ್ಗೆ ತಗೊಂಡು ಸಂಜೆ ಬೆಳಗ್ಗೆ ಡೈಲಿ ಪ್ರಾಕ್ಟೀಸ್ ಮಾಡಬೇಕು, ವರ್ಕೌಟ್ಸ್ ಮಾಡಬೇಕು. ಆವಾಗಲೇ ಅವರಿಗೆ ಶಕ್ತಿ ಇರಬೇಕು. ಶಕ್ತಿ ಇದ್ದರೆ ತಾನೇ ಆಡೋಕ್ಕಾಗೋದು. ಆಮೇಲೆ ಬರೀ ವಿದ್ಯೆನೇ ಮುಖ್ಯ ಅಂತ ಕೆಲವರು ಹೇಳ್ತಾರೆ. ನಮಗೆ ನಾನಂತೀನಿ, ಆಟ ಊಟ ಚೆನ್ನಾಗಿದ್ದರೆ ಆರೋಗ್ಯವೂ ಚೆನ್ನಾಗಿರುತ್ತೆ, ವಿದ್ಯೆನೂ ಚೆನ್ನಾಗಿರುತ್ತೆ. ಪ್ಲೇಯರ್ಸು ಸಿಕ್ಸ್ಟಿ ಪರ್ಸೆಂಟ್ ಆಡಿದ್ರೆ ಫಾರ್ಟಿ ಪರ್ಸೆಂಟ್ ಕೋಚಸ್ ಆಡ್ತಾರೆ ಕಬಡ್ಡಿ. ಐಡಿಯಾ ಇದ್ರೆ ತಾನೇ ಅವ್ರು ಗೆಲ್ಲಕ್ಕೆ ಸಾಧ್ಯ. ಹಾಗಾಗಿ ಪ್ಲೇಯರ್ಸು ಸಿಕ್ಸ್ಟಿ ಪರ್ಸೆಂಟ್ ಆಡ್ತಾರೆ, ಕೋಚರ್ಸು ಫಾರ್ಟಿ ಪರ್ಸೆಂಟ್ ಆಡ್ತಾರೆ. ಫಾರ್ಟಿ ಪರ್ಸೆಂಟ್ ಇವರು ಹೇಳ್ಕೊಟ್ಟಿದ್ರೆ ಐಡಿಯಾ ಅವ್ರು ಆಡ್ದಂಗೆ ಲೆಕ್ಕ. ಹಾಗಾಗಿ ಅದಕ್ಕೋಸ್ಕರ ಕೋಚಸ್ಸಿಂದನೇ ಮೇಯ್ನ್ ಅವ್ರು ಗೆಲ್ಲೋದು. ಕಬಡ್ಡಿ ಆಟ ಆಡ್ಬೋದು, ಐಡಿಯಾಸ್ ಇರಬೇಕು. Kabaddi is a mind game, ಮೈಂಡಿಂದನೇ ಆಡಬೇಕು. ಆ ಥರ ಆಡ್ತಾಯಿದ್ದಾರೆ ಮಕ್ಕಳು, ಹೇಳ್ದಂಗೆ ತಕ್ಕನಾಗಿ ಆಡ್ತಾಯಿದ್ದಾರೆ. ಇನ್ನು ಮುಂದೆ ಇದೇ ಥರ ಆಡಿದ್ರೆ ಅವ್ರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿ ಒಳ್ಳೊಳ್ಳೆ ಮೆಡಲ್ಸ್ ಆಗಿ ಆ ಸ್ಟೇಟ್ ನ್ಯಾಷನಲ್ಸ್ ಎಲ್ಲ ನಮ್ಮ ತರಬೇತಿಯಲ್ಲಿ ಬೆಳೆದಂಥ ಕ್ರೀಡಾಪಟುಗಳು ಸುಮಾರು ಮೂವತ್ತೈದು ನಲ್ವತ್ತು ಜನ ಹೆಣ್ಮಕ್ಳು ನ್ಯಾಷನಲ್ಸ್ ಆಡಿದ್ದಾರೆ. ಒಬ್ಬೊಬ್ಬರು ಪ್ಲೇಯರ್ಸು ಐದು ಸತಿ ಆರು ಸತಿ ಆಡಿದ್ದಾರೆ.
ನಮಸ್ತೆ, ನಾನು district athletic association secretary Manjunath ಅಂತ. ನಾನು ಟೀಮ್ ಅಥ್ಲೆಟಿಕ್ ಟೀಮ್ ತೊಗೊಂಡೋಗಿದ್ದೆ. ಆ್ಯಕ್ಚುಲಿ ನಮ್ಮದೇನು ಯಾವುದು ಪ್ಲೇಸ್ ಆಗಲಿಲ್ಲ. ಆದರೆ ಮಕ್ಕಳು, ಕಬಡ್ಡಿ ಮಕ್ಕಳು ಚೆನ್ನಾಗಿ ಇದು ಫೈನಲ್ಸ್ ಒಂದು ನಾನು ನೋಡಿದೆ. ಫೈನಲ್ಸಲ್ಲಿ ಭಾಳ ಚೆನ್ನಾಗಿ ಆಡಿ ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಒಳ್ಳೆಯ ಹೆಸರು ತಂದಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಒಂದು ಕಂಗ್ರಾಟ್ಸ್ ಹೇಳೋಣ ಅಂತಲೇ ಬಂದಿದ್ದೀನಿ.
Aisiri Today, voice of democracy.